ಸರ್ ಭಾಳ ಅಪುಪ್ರಾಗ್ಬಿಟ್ರೆ ಸರ್ ನೀವು.
ಹುಷಾರಿರ್ಲಿಲ್ಲ, ಬಂದಿಲ್ಲ ಎಲ್ಲೂ.
ಹ್ಞೂ ನೋಡಿ
ಹತ್ಪೇ ರೈತ ಬಂದವ್ರೆ ನಮಸ್ಕಾರ. ಪ್ರಸ್ತುತ ನಾವು ಹೊನ್ನೇನಹಳ್ಳಿ, ಯಾವ ಇದಕ್ಕೆ ಬರುತ್ತಿದ್ದು?
ನೋಡಿ ನೋಡಿ ಮನೇಲಿ ಹುಣಸೂರು ತಾಲೂಕು ಗೌಡಗೆರೆ ಹೋಬಳಿ.
ಹುಣಸೂರು ತಾಲೂಕು, ಯಾವ ಹೋಬಳಿ?
ಹ್ಞೂ ನೋಡಿ ಗೌಡಗೆರೆ ಹೋಬಳಿ, ಗೌಡಗೆರೆ ಹೋಬಳಿ, ಹುಣಸೂರು ತಾಲೂಕು.
ಹಾಂ, ಗೌಡಗೆರೆ ಹೋಬಳಿ ಹೊನ್ನೇನಹಳ್ಳಿಲಿದ್ದೀವಿ.
ಹ್ಞೂ ನೋಡಿ ಹೆಂಗಿದೆ ಅಂತ.
ಶುಂಠಿ ಹೆಂಗೆ ಬಂದೈತೆ ನೀವು ಹೇಳ್ಬೇಕು, ನಾವು ಏನು ಹೇಳಲ್ಲ ಇವತ್ತ.
ಇಲ್ಲ ಇಲ್ಲ ಇಲ್ಲಿ ನೋಡಿ, ಇಲ್ಲೇ ನೋಡ್ತಾ ಇದ್ದೀರಿ ನೀವು, ಇಲ್ಲೇ ನೋಡಿ.
ಹ್ಞೂ
ಇದು ನಾಯಿ ಕಿತ್ತಾಕ್ಬಿಟ್ಟಿರೋದು ಬರ್ಬಿಟ್ಟು ಅದು ನಾವು ಮುಚ್ಚಿದ.
ಹ್ಞೂ
ಇದು ಒಂದು ಗೆಡ್ಡೆ ಇದು ಪೂರ್ತಿ ಇದು ಒಂದು ಎರಡು ಕೆ ಜಿ ಮೇಲೆ ಇದೆ.
ಹ್ಞೂ ಹ್ಞೂ ಎಷ್ಟು ಕೆ ಜಿ ಬರ್ತೈತೆ? ಹ್ಞೂ, ಅದು ನೆರಳಲ್ಲಿ, ತೆಂಗಿನ ತೋಟ ನೆರಳಲ್ಲಿ.
ಹ್ಞೂ ಹ್ಞೂ ಒಳ್ಳೆ ನೋಡಿ ಯಾವಾಗ ಹ್ಞೂ ಹೆಂಗಿದೆ ತೋರಿಸು.
ತೆಂಗಿನ ಮರಗಳು ನೋಡ್ರಿ ಹೆಂಗಾಗಿದ್ದಾವೆ ಎಲ್ಲ.
ಹ್ಞೂ ಮುಂದೆ ನೋಡಿ ಸರ್,
ಶುಂಠಿ ಹಾಕಿದ್ರೆ ಡೌನ್ ಆಗ್ತಾ ತೆಂಗಿನ ಮರ ಅಂತಾರೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇಲ್ಲೇ ಫೋಟೋ ತೆಗೆದು ಕಳಿಸಿದೆ ವಾಟ್ಸಪ್ಪಲ್ಲಿ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ನೋಡಿ ಎಷ್ಟು ಅಗಲ ಇದೆ ಅಂತ.
ಹ್ಞೂ
ಅಡಿಲಿಂದೂ ಇದೆ. ಅಂದರೆ ಇದು ನಾಯಿ ಮುರಿದಾಕ್ಬಿಟ್ಟಿದೆ ಕಡೆ ಬರೆದ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಅದ್ರ ಗಡ್ಡೆನ ಪರ್ಫೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಸರ್ ಇಲ್ಲೇ.
ಮುಂದೊಂದು ತೆಗಿ ನಡೀರಿ ಹೇಳ್ತೀನಿ.
ಹ್ಞೂ ಬನ್ನಿ ಬನ್ನಿ.
ಮುಂದೆ ಎಲ್ಲರೂ ಒಂದು ತೆಗಿ ನಡೀರಿ, ಬಿತ್ತನೆ ಶುಂಠಿಗೆ ಬೇಕು ಅಂತಾರೆ.
ಹ್ಞೂ ಬನ್ನಿ ಬನ್ನಿ ನೋಡೋಣ ಬನ್ನಿ.
ಏನು ಇದು ನೋಡಿ, ಎ ಟು ಝೆಡ್ ಪೂರ್ತಿ ನಾನೇ ಮೇಂಟೈನ್ ಮಾಡಿರೋದು.
ಇದು ಒಳ್ಳೆ ಇಳುವರಿ ಬಂದಿದೆ, ಸೂಪರ್ ಆಗಿದೆ ಶುಂಠಿ ಮಾತ್ರ.
ಹಾಂ
ಎಂಟು ಖುಷಿ ಆಯ್ತು. ಒಳ್ಳೆ ಗೆಡ್ಡೆ ಕಟ್ಟದ ಫುಲ್ಲು.
ಹ್ಞೂ
ಹ್ಞೂ ನೋಡಿ ಸರ್ ಇಲ್ಲೇ
ಬಿಡಿಸಿ ಒಂದು ಪೂರ್ತಿ ತೆಗೆದ್ಬಿಡಿ ಗುದ್ಲಿ ತಗೊಂಡು. ಫೋನ್ ಮಾಡಿದ್ದೆ ರಂಜನ್ ಅವ್ರಿಗೆ.
ಹಾಂ ಹೇಳಿದ್ರು ಬರ್ತಾರೆ ಕರ್ಕೊಂಡು ಹೋಗ್ರು ಅಂತ. ಅಲ್ಲೊಂದು ಜಾಗ ಅದೇ ಈಗ ಹಾಕ್ಬೇಕು ಅದಕ್ಕೆ.
ಹ್ಞೂ ಫುಲ್ಲೆಲ್ಲ ಕ ಫುಲ್ ಬಿಗ್ಗಿಯಾಗಿ ಕಟ್ಕೊಂಬಿಟ್ಟೈತೆ ಪೂರ್ತಿ.
ಪೂರ್ತಿ ಕಟ್ಟಿದೆ, ಇದೆಲ್ಲ ಆಗಿದೆ ಫುಲ್ಲು.
ಹ್ಞೂ ಹ್ಞೂ
ಹ್ಞೂ ನೋಡಿ.
ನಿಮಗೇನು ಅನ್ನಿಸ್ತು? ಸಮಾಧಾನ ಆಗೈತಾ?
ಹಾಂ ಇಲ್ಲ ಇಲ್ಲ ಬಿಡಿ ಸರ್, ಒಳ್ಳೆ ಇಳುವರಿ ಬಂದಿದೆ. ಇದೆಲ್ಲ ನಾವು ಹೇಳ್ಬಾರ್ದು.
ಹ್ಞೂ
ರೈಟ್ ಇದ್ರೆ ಮತ್ತೆ ಯಾವತ್ತೋ ಒಂದು ಹತ್ತು ಲಕ್ಷ ಲಕ್ಷ ದುಡ್ಡು ಆಯ್ತಿತ್ತು ಅವ್ರಿಗೆ.
ಹ್ಞೂ
ರೈಟ್ ಇರೋಲ್ಲ ಸರ್ ಡೌನು.
ರೇಟ್ ಏನು ಬಿಡಿ, ಬೆಳೆ ಹೆಂಗೆ ಬಂದೈತೆ?
ಬೆಳೆ ಸೂಪರಾಗಿದೆ ಬಿಡಿ.
ಹ್ಞೂ
ಇಲ್ಲೇ ನೋಡಿ ಸರ್, ಇಲ್ಲೇ ನೋಡಿ, ಇಲ್ಲೇ ಬೆಳೆದಿದ್ದೀರ ನೋಡಿ ಸರ್. ಅದು ನಾವೇನೋ ನೋಡ್ಕೋಬೋದು. ಇಲ್ಲೇ ನೋಡಿ, ಇಲ್ಲೇ ನೋಡಿ, ಇಲ್ಲಿ ಗಂಟು ಒಂದೇ ಸಮ ಇದೆ, ಇನ್ನೂ ಇದೆ ಇಲ್ಲಿ ಗಂಟ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಇಲ್ಲಿಂದ ಏನೋ ಅಂತ ಹೇಳೋಕ್ಕಿಲ್ಲ. ನೋಡಿ ನೋಡಿ ಸರ್, ಇಲ್ಲಿ ಗಂಟು ಬೆಳೆದಿದೆ.
ಹ್ಞೂ
ಕಿತ್ತರೆ ವೇಸ್ಟ್ ಆಯ್ತದೆ ಅಂತ ಅಷ್ಟೇ. ನೋಡಿ ಇಲ್ಲಿ ಎಷ್ಟು ದಪ್ಪ ಇದೆ ನೋಡಿ, ಎಲ್ಲ ಸೂಪರಾಗಿದೆ.
ಹ್ಞೂ ಕೀಳ್ಬೇಡಿ, ಬನ್ನಿ ಆ ಕಡೆ ಇನ್ನೊಂದು ಕಡೆ ನೋಡೋಣ ಬರ್ರಿ.
ಹ್ಞೂ ಹ್ಞೂ
ಬಿತ್ತನೆಗೆ ಸೂಪರ್ ಆಗೈತೆ ರೀ.
ಹ್ಞೂ ಒಳ್ಳೆ ಸೂಪರಾಗಿದೆ.
ಮೀಡಿಯಮ್ ಸೈಜ್ ಐತೆ
ಹ್ಞೂ ಎಲ್ಲ ಸೈಜ್ ಇದೆ ಸರ್.
ಅಲ್ಲ, ಬಿತ್ತನೆಗೆ ಮೀಡಿಯಮ್ ಇರಬೇಕು, ತೀರಾ ದಪ್ಪನೂ ಇರಬಾರ್ದು, ತೀರಾ ಸಣ್ಣ.
ಎಲ್ಲ ಮೀಡಿಯಮ್ ಇದೆ ಬಿಡಿ ಸರ್.
ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲೇ ಇದೆಲ್ಲ ಇದೆ, ಒಳ್ಳೆ ಸೂಪರಾಗಿದೆ ನೋಡಿ. ಎಷ್ಟು ಬೆಳೆದಿದೆ ಅಂದರೆ ನೋಡಿ ಸರ್, ಇದು ಒಂದು ಹಾಕಿರೋದು ಇಷ್ಟಲ್ವಾ ನೋಡಿ, ಇದು ಅಂಟು ಫುಲ್ಲು ಎರಡು ಕೆ ಜಿ ಮೂರು ಕೆ ಜಿ ಮೇಲಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಿ ಇಲ್ಲಿ ಗಂಟು ಹೋಗಿದೆ ಒಂದು ಗೆಡ್ಡೆ ಇದು. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ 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 ಇಲ್ಲಿ ಅದು ಅಡಿಗೆ ಹತ್ರ ಇನ್ನೂ ಎಷ್ಟಪ್ಪ ಇರ್ತದೆ ನೋಡಿ.
ಹ್ಞೂ ಹ್ಞೂ
ಇದು ಒಂದು ಗೆಡ್ಡೆ, ಒಂದು ಗೆಡ್ಡೆ, ಇದು ಒಂದೇ ಗೆಡ್ಡೆ ನೋಡಿ, ಇದು ಗಂಟು ಇದೆ ನೋಡಿ ಸರ್. ಹ್ಞೂ
ಹ್ಞೂ ಒಂದು ಗೆಡ್ಡೆ ತೆಗೀರಿ ಪೂರ್ತಿ ಗುದ್ಲಿ ತಗೊಂಡು ಒಂದು ಅಂದೆ.
ಇದು ಸರ್ ತೆಗಿತೀನಿ ನನಗೆ ನೋಡೋಣ. ನಿಮ್ಮ ಆಸೆ ಆಗ್ತದೆ.
ಹಂಗೆ ಎಡ್ಡೆ ಎತ್ತಿಟ್ಕೋಬೇಕು, ಎತ್ತಿಟ್ಕೊಂಡಾಗ ಸಮಾಧಾನ.
ಅದೇ ಆಯ್ತು ಆಯಿತು ಬಿಡಿ ಸರ್, ಆಯ್ತು ಆಯ್ತು ಆಯಿತು.
ಎಲ್ಲ ಕಳೆ ನೀವೇ ಕ್ಲೀನ್ ಮಾಡ್ತಿದ್ದೀರ.
ಹ್ಞೂ ಇಲ್ಲ ಇಲ್ಲ ಈಗ ಮಾಡಿಸಿಲ್ಲ ಇನ್ನೂ.
ಹನ್ನೆರಡು ತಿಂಗಳಾತು ಅಲ್ಲಿಗೆ, ಹನ್ನೊಂದು ಹನ್ನೊಂದು ಆಯ್ತೆ.
ಹ್ಞೂ ಹನ್ನೆರಡು ತಿಂಗಳು ಆಗೋಯ್ತು ಸರ್. ಹ್ಞೂ ಹ್ಞೂ ಹ್ಞೂ
ಫೆಬ್ರವರಿಗೆ ನಾಟಿ ಅಲ್ವಾ ನಿಮ್ಮದು? ರೈತರಿಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಬಗ್ಗೆ?
ಇಲ್ಲ ಸರ್, ನಿಮ್ಮದು ಮೆಡಿಸಿನ್ ಚೆನ್ನಾಗಿದೆ ಅನ್ನೋದು ನಾವು ಲೆಕ್ಕದಲ್ಲಿ ಹೇಳ್ಬೇಕಷ್ಟೇ ಈಗ.
ಹ್ಞೂ ಹ್ಞೂ
ಎಲ್ಲ ಮುಗ್ದೋಗ್ಬಿಡ್ತದೆ.
ಅದಕ್ಕೆ ಗುದ್ಲಿ ತಾಳ್ರಿ ಅಂತ ಹೇಳಿದ್ದು.
ಇಲ್ಲ ಬಿಡಿ ಸರ್, ನೋಡಿ ಸರ್ ನೀವು ಅಲ್ಲ ಇನ್ನೂ ಅದೇ ಇರಲಿ ನೋಡಿ ಸರ್, ಇದು ಚೆನ್ನಾಗಿದೆ.
ಇನ್ನೂ ಆ ಕಡೆಗೂ ಐತೆ. ಇದು ಬೀಜೋಪಚಾರದಿಂದ ಹಿಡಿದು ಪೂರ್ತಿ ಎಲ್ಲ ನಾನು ಹೆಂಗೆ ಹೇಳಿದ್ದೀನಿ ಹಂಗೆ ಮಾಡಿರೋ ತೋಟ.
ಅದೇ
ಹ್ಞೂ
ನೋಡಿ ಸರ್, ಇದೇ ತೋರಿಸಿ ಸರ್ ಅದು.
ಬೆಲ್ಟ್ ತೆಗೀರಿ, ಬೆಲ್ಟು ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಐತೆ ನೋಡ್ರಿ ಬೆಲ್ಟು.
ಅಲ್ಲ ಇರಲಿ, ಅದೇ ಇರಲಿ ಬಿಡಿ ಸರ್, ನೋಡಿ ತೆಗ್ಸಿ ಫೋಟೋ.
ಅಲ್ಲ ಹಳೆ ಶುಂಠಿ ಇದು ಇಂಪಾರ್ಟೆಂಟು ಬಿತ್ತನೆ ತಾಣಕ್ಕೆ.
ಅದೇ ಬಿಡಿ, ಹಾಂ ತಗೊಳ್ಳಿ ಸರ್, ಇದನ್ನು ಬಿಡಾಕಿ.
ಇಲ್ಲಿ ನೋಡಿ
ಹಾಂ ಇದು ಇಂಪಾರ್ಟೆಂಟು ನೋಡಿ ಈಗ.
ಎಷ್ಟು ಗಟ್ಟಿ ಐತೆ ನೋಡ್ರಿ.
ಹ್ಞೂ ನೋಡಿರಿ ಇಲ್ಲಿ, ಇಲ್ಲೇ ನೋಡಿ ಸರ್. ಈಗ ಈಗ ಎಷ್ಟು ಕೆ ಜಿ ಬರ್ತದೆ? ಒಂದು ಕೆ ಜಿ ಬರ್ತದಾ?
ಹ್ಞೂ ಒಂದೂವರೆ ಕೆ ಜಿ ತನಕ ಬರುತ್ತೆ
ಹ್ಞೂ ಅಷ್ಟಕ್ಕೆ ಹೇಳಿದ್ದು ನಿಮಗೆ. ಅಂದರೆ ಇಷ್ಟು.
ತೋಟದ್ದು.
ಹ್ಞೂ ಅದು ನಳ್ಳು ಒಳ್ಳೆ ಇಳುವರಿ ಬಂದಿದೆ ಸರ್ ಇದು.
ಹ್ಞೂ ಹ್ಞೂ
ನೋಡಿ ಯಾವ ಥರ ಇದೆ ಅಂತ ಶುಂಠಿ.
ಬೆಲ್ಟು.
ಚೂರು ರೋಗ ಗೀಗ ಏನೂ ಇಲ್ಲ ಇದಕ್ಕೆ, ಒಳ್ಳೆ ಪ್ಯೂವರು.
ಹ್ಞೂ ಹೋಗ ಎಲ್ಲಿ ಒಂದು ತವಲೂರು ಹೋಗಿರ್ಲಿಲ್ವಲ್ಲ.
ಹ್ಞೂ ಒಳ್ಳೆ ಇಳುವರಿ ಬಂದಿದೆ ಸರ್ ಇದು. ಈಗ ನೋಡ್ದೆ ನಾವು, ಒಳ್ಳೆ ಇಳುವರಿ ಆಯ್ತದೆ ಮಾತ್ರ.
ಹಾಂ ಕಿತ್ತ ಗೊತ್ತಾತ್ ಪೂರ್ತಿ.
ಹಾಂ ಅಂದರೆ ಆಯ್ತದೆ ಸರ್, ಇವತ್ತು ಒಂದು ನಾನ್ನೂರು ಐನೂರು ಮೂಟೆ ಲೆಕ್ಕಕ್ಕೆ ಇದೆ ಸರ್ ಇದು.
ಹ್ಞೂ ನಾನ್ನೂರಿಂದ ಐನೂರು ಚೀಲ ಬೀಳುತ್ತೆ ಅಂತೀರ.
ಹಾಂ ಚೀಲಕ್ಕೆ ಇದೆ, ಪಕ್ಕಾ ಇದೆ.
ಹ್ಞೂ ನೀವು ಅಂದರೆ ಕೆಲಸ ಮಾಡೋ ರೂಢಿ ಇದೆಯಲ್ಲ ಶುಂಠಿಯಲ್ಲೆಲ್ಲ.
ಹಾಂ ಅದೆಲ್ಲ ಗೊತ್ತಾಯ್ತು.
ಹ್ಞೂ ಹ್ಞೂ
ಅಂದರೆ ನೀವು ಮೆಡಿಸಿನ್ ಕೊಟ್ಟರೆ ರೋಗನೂ ಏನು ಕಂಟ್ರೋಲ್ ಆಗಿದೆ, ಯಾವುದು ರೋಗ ಬಿದ್ದಿಲ್ಲ ಪೂರ್ತಿ ಇದು.
ಹ್ಞೂ ಹ್ಞೂ
ಬಟ್ ಈಗ ಅಲ್ಲಿಗಾಗ್ತೀವಿ ಒಂದು ಜಾಗದಲ್ಲಿ, ಅಲ್ಲಲ್ಲಿ ಆ ಕಡೆ ಪಾಡಿದೆಯಲ್ಲ ಅದು ಅದೆಲ್ಲ ಪಾಡೋದು.
ಇಲ್ಲಿ ಹೊಲನ ತೋಟನ ಅದು? ಭಾಳ ಬರ್ರಿ ನೋಡ್ಕೊಂಬರೋಣ.
ಹ್ಞೂ ಇದು ಒಳ್ಳೆ ಬೆಳವಣಿಗೆ ಇದೆ. ಸುಮ್ಮನೆ ಹೇಳ್ಬಾರ್ದು ಇವತ್ತು ನೀವು ಮೆಡಿಸಿನ್ ಕೊಟ್ಟಿದ್ದು ಒಳ್ಳೆ ಬೆಳವಣಿಗೆ ಇದೆ.
ಹ್ಞೂ
ಸುಮ್ಮನೆ ನಾವು ಇವತ್ತು ನೀವು ಕೊಟ್ಟರು ಅವ್ರು ಕೊಟ್ಟರು ಹೋಯ್ತು ಅನ್ನೋಗಿಲ್ಲ, ಒಟ್ಟು ನೀಟಾಗಿ ಅವರಾಗಿದೆ ಸರ್ ಇದು.
ಹ್ಞೂ ಹ್ಞೂ
ಹ್ಞೂ ಒಳ್ಳೆ ಗಡ್ಡೆ ಗಟ್ಟಿದೆ.
ಹ್ಞೂ
ಒಂದೊಂದು ಎರಡು ಕೆ ಜಿ ಮೂರು ಕೆ ಜಿ ಗಂಟು ಇದೆ ಸರ್ ಅದು. ನೋಡ್ದೆ ನಾವು ಪರೀಕ್ಷೆ ಮಾಡಿ ನೋಡಿದ್ರು, ಅಂದರೆ ಕಾಣ್ತಾರೆ ಶುಂಠಿ ಅಷ್ಟೇ.
ಹ್ಞೂ ಹ್ಞೂ
ಮಣ್ಣು ಕ್ಲೀನಾಗಿ ಮುಚ್ಚಿದರೆ ಆ ಕಡೆಯಿಂದ ನೀರು ಹೊಡ್ಬಿಟ್ಟು ಅಗಿಯಾಗ ಸ್ಟಾರ್ಟ್ ಮಾಡ್ಬೇಕಾದ್ರೆ ಆಗ ಅದು ಲೆಕ್ಕ ಹಾಕಿರೋದು.
ಹ್ಞೂ ಹ್ಞೂ
ಹ್ಞೂ
ನಾನು ಆವಾಗಲೇ ಫೋನ್ ಮಾಡಿದ್ರೆ ಹೇಳ್ಬಿಡ್ತಿದ್ದೆ,
ಹ್ಞೂ ಹೇಳಿದ್ರು ಅವರು ಬರ್ತಾರೆ ತೋರಿಸು ಅಂತ ಹೇಳಿದ್ರು.
ಕೊಡಕ್ಕೆ ಆವಾಗಲೇ ಕೊಡಕ್ಕೆ ಹೇಳ್ಬಿಡ್ತಿದ್ದೆ ನಾನು.
ಹ್ಞೂ ಅದೇ
ಫೋನ್ ಮಾಡಿದರೆ ನಂಗೆ ಅವ್ರು ಫೋನ್ ಮಾಡಲಿಲ್ವಲ್ಲ. ಎಲ್ಲ ಗ್ಲಿರಿಸಿಡಿ ಎಲ್ಲ ಹಂಗೆ ಉಟ್ಕೊಂಬಿಟ್ಟೈತೆ, ಗೊಬ್ಬರದ ಗಿಡ ಎಲ್ಲ ಹಂಗೆ ಕಡ್ಡಿ
ಹಾಂ ಅದೆಲ್ಲ ಇದೆ ಫುಲ್ಲು ಕಿತ್ತಿದೆ. ಹಾಂ ಹಂಗೆ ಇದೆ. ಯಾಕೆಂದರೆ ನಾವು ಕಟಾವು ತೆಗಿಯುವಾಗ ಮಾತ್ರ ಅದು ಲೆಕ್ಕ.
ಎಲ್ಲ ಕಡ್ಡಿ ಎಲ್ಲ ಹಂಗೆ ಉಟ್ಕೊಂಡವಿ.
ಹ್ಞೂ ಅಲ್ದಾಡ್ಬೇಕು.
ಹ್ಞೂ ಇದೆಲ್ಲ ಕತ್ತರಿಸ್ತೀರ.
ಹ್ಞೂ ಎಲ್ಲ ಕತ್ತರಿಸ್ತೀವಿ ಕೈ.
ಹಳೆ ವಿಡಿಯೋದಲ್ಲಿ ನೋಡಿರ್ತೀರ ಇವ್ರನ್ನ.
ಹ್ಞೂ
ಪಾಪ ಎಲ್ಲ ಕೆಲಸ ಮಾಡಿದ್ದಿವ್ರೆ ಈ ಫ್ಲ್ಯಾಟಿಗೆ. ಒಟ್ಟು ಎಷ್ಟು ಬರುತ್ತೆ ಅಂದ್ರಿ?
ಸರ್ ಒಂದು ಒಂದು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಬರ್ಬೋದು ಸರ್ ಅದು.
ಒಂದು ಎಕರೆ ಒಂದು
ಇಪ್ಪತ್ತು ಗುಂಟೆ ಹಾಕಿ.
ಒಂದು ಎಕರೆ ಇಪ್ಪತ್ತು ಕುಂಟೆನಾ? ಎಷ್ಟು ತೆಂಗಿನ ಮರ ಇದಾವೆ ಹೇಳ್ರಿ?
ಇಲ್ಲಿ ನೂರೈವತ್ತು ಮರ ಇದೆ.
ಹಾಂ ಅಲ್ಲ ಸಸಿ ಬಿಟ್ಟು
ಇವು ಆ ದೊಡ್ಡ ಮರನೇ.
ನೂರೈವತ್ತು ಮರ ಇದೆ ಇಲ್ಲಿ ಗಂಟೆ ಸೇರಿಸಿ
ಹಾಂ ಹಾಂ, ಇದನ್ನು ಸೇರಿಸಿ.
ಎಲ್ಲ ಒಟ್ಟಿಗೆ ಇದೆಯಲ್ಲ, ಅಲ್ಲಿ ಗಂಟೆ ನೂರೈವತ್ತು ಮರ ಇದೆ.
ಹಾಂ,
ಈ ಹೊಲದಲ್ಲಿ ಸುಮಾರು ಒಂದು
ಶುಂಠಿ ಹಾಕಿರೋ ಒಂದು ನಲ್ವತ್ತು ಗಿಡವಾ?
ಜಾಸ್ತಿ ಇದೆ ಸರ್ ಅದು ಲೆಕ್ಕಕ್ಕೆ ಎಲ್ಲೇ ಸಿಗ್ತದಲ್ಲ ಅದು.
ಇಪ್ಪತ್ತೈದು. ಒಟ್ಟಂಗೆ ಒಂದು ಎಕರೆ ಇಪ್ಪತ್ತು ಕುಂಟೆ.
ಹಾಂ, ಒಂದು ಎಕರೆ ಇಪ್ಪತ್ತು ಗುಂಟೆ.
ಒಂದು ಎಕರೆ ಇಪ್ಪತ್ತು ಕುಂಟೆಗೆ ತೋಟದೊಳಗೆ ಒಂದು ಐನೂರು ಚೀಲ ಬೀಳುತ್ತೆ ಅಂತ ಹೇಳ್ತಾರೆ ಇವರು.
ಹ್ಞೂ, ಎಲ್ಲ ಲೆಕ್ಕ ಅಷ್ಟು ನನ್ನ ಲೆಕ್ಕದಲ್ಲಿದೆ.
ಹ್ಞೂ
ಮುನ್ನೂರು ಬಿದ್ದರೂ ತೊಂದರೆ ಇಲ್ಲ ಬನ್ನಿ ಸರ್, ಅದು ಏನು ತೊಂದರೆ ಆಗಲ್ಲ.
ಹ್ಞೂ
ಯಾಕೆಂದ್ರೆ ನಳ್ಳು ಅದು ನಳ್ಳಿಲ್ಲ ಬೆಳವಣಿಗೆ ಬಂದಾಗ ಶುಂಠಿ ಲೆಕ್ಕ ಇಟ್ಕೋಬೇಕು ನಾವು.
ಹ್ಞೂ
ಎಲ್ಲ ಹೇಳ್ತಾರೆ ಆ ಕಡೆ ಪಕ್ಕದ ಇದು ಇರ್ತದಲ್ಲ, ನಾವು ಮೆಡಿಸಿನಲ್ಲಿ ಇಲ್ಲ ಶುಂಠಿ ಅವರು ಮೊದಲು ಮೇಲೆ ಕಾಣ್ತಾ ಇದ್ದಿಲ್ಲ ಸರ್.
ಹ್ಞೂ ಅಕ್ಕಪಕ್ಕದವರೆಲ್ಲ ಏನಂತಾರೆ ಶುಂಠಿ ಬಂದು?
ಅದೀಗ ನಾವು ಬಗದು ನೋಡ್ಬೇಕಾದ್ರೆ ಶುಂಠಿ ಫುಲ್ಲು ಎರಡು ಕೆ ಜಿ ಮೂರು ಕೆ ಜಿ ಗಂಟ ಹಬ್ಬಿಟ್ಟದೆ ಫುಲ್ಲು.
ಹ್ಞೂ ಹ್ಞೂ
ಆಗ ನಿಮ್ಮ ಮೆಡಿಸಿನಲ್ಲಿ ಚೆನ್ನಾಗಿ ಕೆಲಸ ಮಾಡಿದೆ ನೋಡಿ ಸರ್. ಅಲ್ಲಿ ಅಲ್ಲಿಗೆ ಈಗ ಶಿಫ್ಟ್ ಮಾಡ್ತಾರೆ ನಾವು ಅಲ್ಲಿಂದ ಇಲ್ಲಿ ಪೈಪ್ಲೈನ್ ಮಾಡ್ತೀವಿ ಸರ್ ಇಲ್ಲಿಂದ.
ಇಲ್ಲಿಂದ ಪೈಪ್ಲೈನ್ ತಗೊಂತೀರ? ಹ್ಞೂ ಹ್ಞೂ
ಇದು ಇದಕ್ಕೂ ಆ ಗೊಬ್ಬಳಿ ಬರಕಂತ ನೋಡಿ ಇಲ್ಲಿ ಅಲ್ಲಿ ಗಂಟ ಈಗ ಮಾತಾಡ್ಕೊಂಡಿದ್ದೀವಿ.
ಹ್ಞೂ ತಗ್ಗ ಯಾವ್ದು ಹೇಳ್ರಿ ಬರ್ರಿ ಇಲ್ಲಿ.
ಹಾಂ, ಬನ್ನಿ ಸರ್ ಇಲ್ಲಿ ಕರ್ಕೊಂಡು ಬರ್ತೀನಿ.
ಹ್ಞೂ
ನಿಮ್ಮ ಬರ್ತಾರೆ ಒಂದು ಶುಂಠಿಯಲ್ಲಿ ತೋರಿಸು ಬೋದಪ್ಪ ಅಂತ ಹೇಳ್ದೆ, ಅದಕ್ಕೆ ಬರಲಿ ಬಿಡು ಅಂದ್ಬಿಟ್ಟು ಮಾಡಿ.
ಹ್ಞೂ ಹ್ಞೂ
ಅಂದರೆ ಒಳ್ಳೆ ಇಳುವರಿ ಕೊಡ್ತಾ ಇದೆ ಶುಂಠಿ ನೋಡಿ ತಿಳಿಸ್ ನೋಡಿ, ಆಗ ಗೊತ್ತಾಗುತ್ತೆ ಸರ್ ಬೆಲೆ ಹೆಂಗೆ ಅಂತ.
ಹ್ಞೂ
ಒಳ್ಳೆ ಸ್ಟಾಪ್ ಇಲ್ಲದೆ ಮಾತ್ರ.
ಹ್ಞೂ
ಅಂದರೆ ನೋಡೋ ಕಣಿಗೆ ಮೇಲೆ ಶುಂಠಿನೇ ಇಲ್ಲ ಅನ್ನೋ ಲೆಕ್ಕದಲ್ಲಿ ಕಾಣ್ತದೆ ಅದು.
ಹ್ಞೂ
ಒಳಗಡೆ ಬಗಿರಿ ಸರ್ ಅದು ನೋಡಿದಿರಿ, ಮಣ್ಣು ಹಾಕಿದ್ದೀವಿ ಮಾತ್ರ ಸರ್ ಅದು.
ನೀವು ಹಣ್ಣು ಹೆಂಗೆ ಕಮ್ಮಿ ಕೊಟ್ಟಿದ್ದೀರ? ನೀವು ಚೆನ್ನಾಗಿ ಮಣ್ಣು ಕೊಟ್ಟಿದ್ದೀರ ಇನ್ನೇನಂತೆ.
ಹ್ಞೂ, ಇದಕ್ಕೂ
ಹ್ಞೂ ಈ ಹೊಲಕ್ಕುವ?
ಈ ಒಂದು ಹಾಕ್ತೀವಿ ಸರ್ ಈಗ
ಹ್ಞೂ
ನೋಡಿ ಸರ್. ಅಲ್ಲಿ ಇಲ್ಲಿಂದ ಅಲ್ಲಿ ರಾಗಿ ಇದೆ ನೋಡಿ, ಆ ಖಾಲಿ ಮರ ಇದೆಯಲ್ಲ ಅದ್ರ ಮ್ಯಾಗ ರಾಗಿ ಇದೆ ನೋಡಿ, ಅಲ್ಲಿ ಗಂಟೆ ಟಾಪ್ ರೇಟು ಈಗ ಮಾಡಕ್ಕೆ ನಿಂತಿರ್ತೀವಿ.
ಹ್ಞೂ ಆ ಜಾಲಿ ಮರ. ಹ್ಞೂ
ಈ ಪೈಪ್ಲೈನ್ ಹಿಂಗೆ ಮಾಡ್ಬಿಡ್ತೀವಿ ಡೈರೆಕ್ಟು. ಹ್ಞೂ, ಒಂದು ಎಕರೆ ಬರ್ತದೆ ಸರ್ ಅಲ್ಲಿಂದ ಇಲ್ಲಿ ಗಂಟ.
ಹ್ಞೂ ಎಷ್ಟು ಎಕರೆ ಇದು? ಒಂದು ಎಕರೆ
ಹಾಂ, ಇದು ಮೇ ಫ್ರಂಟ್ ಬುಟ್ಟಿ ಇದು ಬುಟ್ಟಿ ಅದು ಒಂದು ಮುಕ್ಕಾಲು ಎಕರೆ.
ಫುಲ್ ಎಲ್ಲ ಹೊಲ.
ಹಾಂ, ಹೊಲ ಅದು ಕಾ ಹಾಂ, ಅದೆಲ್ಲ ಮಾಡ್ತೀವಿ.
ಒಂಚೂರು ಟ್ರೆಂಚ್ ನೀಟಾಗಿ ಮಾಡ್ಕೊಳ್ರಿ ನೀರು ನಿಂಕಂದಾಗಿ.
ಹಾಂ, ಅದು ಮಾಡ್ತೀವಿ.
ನೀರು ಹೋಗುತ್ತೆ ತಾನೆ?
ಹಾಂ, ಇನ್ನು ಡೈರೆಕ್ಟು ಪೈಪ್ ಹಾಕ್ಬಿಡ್ತೀವಿ ಸರ್ ಅದು.
ಅಲ್ಲ ಅಲ್ಲ, ನೀರು ನಿಂತ್ಕೊಳಲ್ ತಾನೆ? ಇದೇನೋ ಇದು ಅದೆಲ್ಲ ಹೇಳ್ತಿರೋದು ಮಳೆ ನೀರು ಬಂದರೆ.
ಇಲ್ಲ ಇಲ್ಲ, ನಮ್ಮ ಊರೇ ಇದೆ ಡೈರೆಕ್ಟು. ಮಳೆ ನೀರು ಬಂದರೆ ಡೈರೆಕ್ಟ್ ಹಳ್ಳ ಬಿಡ್ತೇವೆ, ತಣಚೋಡಿಸ್ತೀವಿ ಕ್ಲೀನಾಗಿ ಹೊಡೀಲಿ. ಅದು ನಮ್ಮ ಜಮೀನೇ, ಅದಕ್ಕೆ ಹಾಕ್ಬೇಕಾದ್ರೆ ನೆಕ್ಸ್ಟ್ ವರ್ಷ ಅದಕ್ಕೆ ಈ ವರ್ಷ ಇಲ್ಲಿ ಅಲ್ಲಿ ಮಾಡಿಕೊಂಡು ಅದು ಅದನ್ನು ನಾನೇ ಮಾಡೋಕೆ ನಾನೇ ಮಾಡಿರೋದು ಅದು ರಾಗಿ ಹಾಕೊಂಡು ಈಗ ಅದನ್ನು ಎಲ್ಲ ಉಳಿಸಿ ಇದೆಲ್ಲ ಉಳಿಸಿ ಮತ್ತೆ ಶುರು ಮಾಡೋಣ ಅಂತ ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಹೇಳಿದ್ರು ಬಂದು ನೋಡಲಿ ಅವ್ರು ತೋರಿಸು ಅಂತ ಹೇಳಿದ್ರು, ಅದಕ್ಕೆ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಇನ್ನೊಂದಿಷ್ಟು ಪತ್ತಿ ಮಣ್ಣು ತಗೊಂಡು ಹೋಗ್ತಾಳ್ರಿ.
ಸರಿ ಸರಿ ಸರ್. ಅಂದರೆ ಒಳ್ಳೆ ಇಳುವರಿ ಬಂದಿದೆ ಶುಂಠಿ, ನೋಡೋದಲ್ಲ ನೀವು ಅಲ್ಲೇ
ಹ್ಞೂ ನೀವು ಹೇಳಿರಾತು ರೈತರು ಹೇಳಿ.
ಅಲ್ಲೆಲ್ಲ ಇಲ್ಲ ಅಂದರೆ ಪಾಪ ನೀವು ಇವತ್ತು ನಾವು ಮೆಡಿಸಿನ್ ಕೊಟ್ಟಿರೋದು ನೀವು ವ್ಯವಹಾರ ಮಾಡಿರೋದು ನೀವು ಅದು ಪಾಪ ನೀವು ಅಂದರೆ ಏನು ಬಡವ್ರಿಗೆ ರೈತರಿಗೆ ಅನ್ಯಾಯ ಮಾಡಿಲ್ಲ.
ಹ್ಞೂ ಹ್ಞೂ
ಟಾಪ್ ಏನಿದೆ ಯಾರು ಹೇಳಿದ್ರು ಅಷ್ಟೇ, ನಾನು ಹೇಳಿದ್ರು ಅಷ್ಟೇ, ಯಾವನ್ ಬೇಕಾದ್ರೆ ರೈತ ಆಗಿದ್ದಾನೆ ಹೇಳಿ ಬೇಕಾದ್ರೆ ಟಾಪೇ ಟಾಪ್ ಬೇಕಾರದು ಬಂದು ಶುಂಠಿ ನೋಡಲಿ.
ಹ್ಞೂ
ತೆಂಗಿನ ಮರದ ಹಳ್ಳಿಯಲ್ಲಿ ಯಾವುದೋ ಅಷ್ಟು ಬೆಳೆಯೋಷ್ಟು ಇಂಟ್ರೆಸ್ಟ್ ಇಲ್ಲ ಸರ್ ಅದು.
ಹ್ಞೂ
ಇವತ್ತು ತೆಂಗಿನ ಮರದ ಹಳ್ಳಿಯಲ್ಲಿ ಆಗಿದೆ ಅಂದರೆ ಒಳ್ಳೆ ಟಾಪ್ ಅದು. ಹ್ಞೂ, ನಿಜವೇ. ನೋಡಿದ್ರಲ್ಲ ನೀವೇನು ಗಿತ್ತು ಕೊಟ್ಟು ನಾನು ನಿಮಗೆ.
ಹ್ಞೂ
ಹ್ಞೂ,
ಈ ಸತಿ ಹಿಂಗಾರೆ ಇಲ್ಲಿ.
ಹ್ಞೂ ಇದೆಲ್ಲ ಅಲ್ಲಿ ಗಂಟ ಆ ಮರ ಇದೀರ ಪಾಳಿ ಮರ,
ಅಯ್ಯೋ ಸರಿ. ನಾನು ಹೇಳಿದ್ದು ಈ ಕಟ್ಟೆ ಥರ ಕಾಣಿಸ್ತಾ ಐತಲ್ಲ ನೀ
ಇದು ಕೆರೆ ಇದು. ಇಲ್ಲ ಇಲ್ಲ, ಇದೇನು ತೊಂದರೆ ಇಲ್ಲ, ನೀರಿಗೆ ಪ್ರಾಬ್ಲಮ್ ಇಲ್ಲ ಸರ್. ಇದು ಹಾಂ ಕೆರೆ ಅದು.
ಈ ಕಡೆ ಹಿಂದಗಡೆ ಅದ ಕೆರೆ. ಹ್ಞೂ
ಇದು ಮಾಮೂಲಿ ಹೋಯ್ತಾ ಇರ್ತದೆ ನೀರು. ನಾವು ಟ್ರೆಂಚ್ ಎಲ್ಲ ಮಾಡ್ಕೊಂಡು ನೀಟಾಗಿ ಮಾಡ್ಕೊಂಡ್ರೆ ಒಳ್ಳೆ ಟಾಪು.
ಹ್ಞೂ
ಹ್ಞೂ ಹ್ಞೂ ಇದು ಇದಕ್ಕೂ ಹಾಕ್ತೀವಿ ನೆಕ್ಸ್ಟು.
ಮಾಡ್ಕೊಳ್ಳಿ. ಹ್ಞೂ ಇದು ಹ್ಞೂ ಹ್ಞೂ
ಈಗ ಅವ್ರು ಬರ್ತಾರೆ, ಅವರೇ ಹೇಳಿದ್ದು ನಮ್ಮ ಮೆಡಿಸಿನ್ ಕೊಟ್ಟರು ಬರ್ತಾರೆ ಬಂದಪ್ಪ ತೋರ್ಸೋರಿಗೆ ಶುಂಠಿ ಅಂತ ಹೇಳಿದ್ರೆ ಅದಕ್ಕೆ ಸರಿ ಅಂದ್ಬಿಟ್ಟು ನಾನೇ ಅವನೇ ಫೋನ್ ಮಾಡಿದ್ದೆ.
ಹ್ಞೂ
ಆಗಲೇ ಮಧ್ಯಾಹ್ನ ಒಂದು ಗಂಟೆ ಫೋನ್ ಮಾಡಿದ್ದ, ಬರ್ತಾರೆ ತೋರ್ಸೋರಿಗೆ ಅಂತ.
ಹ್ಞೂ ಸರಿ ಸರಿ.
ಅಂದರೆ ಇಳುವರಿ ಇದೆ ಸರ್.
ಒಟ್ಟಾಗಿ ರೈತರಿಗೆ ಈ ಹುಣಸೂರು ತಾಲೂಕು, ಮೈಸೂರು ತಾಲೂಕು
ಹುಣಸೂರು ತಾಲೂಕೆ ಇವತ್ತು ಹೇಳಬೇಕಂದ್ರೆ ಈ ತೆಂಗಿನ ತೋಟದಲ್ಲಿ ಯಾರು ಅಂತ ಇಂಟ್ರೆಸ್ಟಾಗಿ ಬೆಳೆಯೋರಂತ ಕೆಪಾಸಿಟಿ ಯಾರೂ ಇಲ್ಲ. ಒಳ್ಳೆ ಇಳುವರಿ ಬಂದಿದೆ, ಚೆನ್ನಾಗಿದೆ. ಯಾಕೆ ಇವತ್ತು ಅಲ್ಲ ಇರಲಿ, ತೆಂಗಿನ ತೋಟದ ಲೀಸ್ಟ್ ಇಲ್ಲ ನಮಗೆ, ಒಟ್ಟಿನಲ್ಲಿ ಶುಂಠಿ ಲೀಸ್ಟ್ ಅಷ್ಟೇ.
ತೆಂಗಿನ ತೋಟ ಹೆಂಗಾಯ್ತು ನಾವು ಕೊಟ್ಟ ಮೇಲೆ? ಮೊದಲು ಎಳ್ನೀರು ಕೊಡ್ತಿದ್ವಿ. ಹ್ಞೂ
ಈಗ ಇವತ್ತು ಕರೆಕ್ಟಾಗಿ ಲೆವೆಲ್ ಕೂತ್ಕೊಂಡಿದ್ರೆ ಒಂದು ಹತ್ತು ಲಕ್ಷದ ಲೆವೆಲ್ ಇರುತ್ತೆ ರೈಟ್ ಇದ್ದರೆ ಹತ್ತು ಲಕ್ಷ ಪಕ್ಕ.
ಹ್ಞೂ ಹ್ಞೂ
ಹೆಂಗೆ ಕಣ್ಮುಚ್ಕೊಂಡಿದ್ರು ಪಕ್ಕ ಆಗೋದು.
ಹ್ಞೂ
ಅಂದರೆ ರೈಟ್ ಬೇಕಷ್ಟೇ ಈಗ.
ಏನಂದರೆ ಐದು ವರ್ಷದವರೆಗೂ ಕನ್ಸಿಸ್ಟೆನ್ಸಿಲಿ ಬೆಳಿಬೇಕು. ಒಂದು ವರ್ಷ ಅಂತೂ ರೇಟ್ ಸಿಕ್ಕೇ ಸಿಗುತ್ತಾ ಲಾಟ್ರಿ ಶುಂಠಿ.
ಅಲ್ಲ ಇರಲಿ, ಇವತ್ತು ನೀವು ಮೆಡಿಸಿನ್ ಕೊಟ್ಟಿದ್ದೀರಾ ಪಾಪ, ಅವತ್ತು ಎಷ್ಟೆಷ್ಟು ಕಷ್ಟದಲ್ಲಿ ನೀವು ಹೊತ್ಕೊಂಡ್ಬಂದು ನೀವೇ ಒಂದು ಟೈಮಲ್ಲಿ ಕಾಪಾಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮನ್ನು ನಿಮ್ಮನ್ನು ನಾವು ಲೆಕ್ಕದಲ್ಲಿ ಯಾವ ಲೆಕ್ಕದಲ್ಲಿ ಕೇಳಬೇಕಂದ್ರೆ ನಿಮ್ಮನ್ನು ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಆಗಿ ನಿಮ್ಮದು ಈ ಥರ ಮೆಡಿಸಿನ್ ಕೊಟ್ಟಿದ್ದಾರೆ, ಇಂಥಂಥ ಇದಕ್ಕೆ ಈ ಥರ ಗೊಬ್ಬರ ವ್ಯವಸ್ಥೆ, ಅದನ್ನು ನಾವು ಲೆಕ್ಕ ಇಟ್ಕೋಬೇಕಾಕೆ.
ಹ್ಞೂ ಹ್ಞೂ
ನಿಮ್ಮ ಕಂಪ್ನಿ ಆಗಲಿ, ನೀವು ನೀವು ನಮಗೆ ಕಂಪ್ನಿ ಲೆಕ್ಕಕ್ಕಲ್ಲ, ನೀವು ನಮ್ಮ ಲೆಕ್ಕ.
ಹ್ಞೂ
ಹ್ಞೂ ಅವ್ರದ್ದೆಲ್ಲ ಕಂಪ್ನಿದು ಲೆಕ್ಕ ಬರಲ್ಲ ನಮಗೆ, ನಿಮ್ಮದು ಲೆಕ್ಕ ನಮಗೆ, ಮೆಜರ್ಮೆಂಟು ನಿಮ್ಮದು ನನಗೆ ನಮಗೆ ನಮಗೆ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಇಳುವರಿ ಬಂದಿದೆ ಇವತ್ತು, ನಾವೇನು ಹೇಳ್ಕೋಬೋದು ಅಷ್ಟೇ.
ಹ್ಞೂ
ಮಾರ್ಕೆಟಿಗೆ ಬಿಟ್ಟಿದೆ ಇವತ್ತು ಹತ್ತು ಲಕ್ಷ ದುಡ್ಡು ನಾಲ್ಕು ಅಂತ ಆಗ್ತಿತ್ತು.
ಹ್ಞೂ ಹ್ಞೂ
ಹ್ಞೂ ನಿಜ ಅದು ಪಕ್ಕ. ಅಂದರೆ ಇಳುವರಿ ಚೆನ್ನಾಗಿದೆ ಮಾತ್ರ ಶುಂಠಿ, ಸುಮ್ಮನೆ ಹೇಳಬಾರ್ದು, ಒಳ್ಳೆ ಟಾಪಲ್ಲಿದೆ, ಟಾಪಲ್ಲಿದೆ ಬಿಡಿ ಸರ್ ಅದು.
ಚೆನ್ನಾಗೈತೆ ಬಿಡ್ರಿ ಶುಂಠಿ. ಹ್ಞೂ
ಯಾಕೆಂದರೆ ನಿಮ್ಮ ಗೊಬ್ಬರ ಮೆಡಿಸಿನ್ ಎಲ್ಲ ಕೊಟ್ರಲ್ಲ, ಅಂದರೆ ರೋಗ ಅಂತೂ ಕನ್ಫರ್ಮ್ ಆಗಿಲ್ಲ ಸದ್ಯಕ್ಕೆ, ಕಂಟ್ರೋಲ್ ಆಗ್ಬಿಡ್ತು.
ಹ್ಞೂ ಹ್ಞೂ
ಒಳ್ಳೆ ಟಾಪ್ ಅದು.
ಹ್ಞೂ
ಹ್ಞೂ ನಿಜ ಹೇಳ್ಬೇಕಾದ್ರೆ ಇವತ್ತು ಇವತ್ತು ಪಾಪ ನೀವು ಕೊಟ್ಟಿರೋದ ನಾವು ಮರೆಯೋಕ್ಕಾಗಲ್ಲ.
ಹ್ಞೂ
ಒಳ್ಳೊಳ್ಳೆ ಮೆಡಿಸಿನ್ ಕೊಟ್ಟಿದ್ದೀರಾ ಅವತ್ತು.
ಹ್ಞೂ
ಅಂದರೆ ನೀವು ಮಧ್ಯಂತರ ಬರ್ಲಿಲ್ಲ ಅಷ್ಟೇ, ನೀವು ಬೇರೆ ಕಡೆಗಾದ್ರಿ.
ಅದೇ ಅವಾಗ ಎಲ್ಲ ಕಡೆಗೂ ಹೋಗ್ಬೇಕಾಯ್ತಲ್ಲ, ಒಬ್ಬನೇ ಎಲ್ಲೆಲ್ಲಿಗೆ ಅಂತ ಹೋಗೋಣ.
ಹ್ಞೂ ಅದೇ ಅದೇ ನಿಜ ಅದು. ಚೆನ್ನಾಗಿದೆ ಶುಂಠಿ.
ನಿಮ್ಮ ಮೊದಲಿಂದಲೇ ವಿಡಿಯೋ ಹಾಕಿದ್ದೀನಿ ಬಿಡ್ರಿ, ಎಲ್ಲರಿಗೂ ಗೊತ್ತು, ಮುಚ್ಚುಮರೆ ಏನಿಲ್ಲ.
ಅಲ್ಲ ಇರಲಿ, ನಾವು ಸರ್ ಏನು ಅಲ್ಲ ಸರ್, ಈಗ ನಿಮಗೆ ನಾವು
ಗೊಬ್ಬರ ಕ ಮಿಕ್ಸ್ ಮಾಡ್ಸೋದ್ರಿಂದ ಹಿಡಿದು ವಿಡಿಯೋ ಐತೆ ನಿಮ್ಮದು.
ಅಲ್ಲ ಅಲ್ಲ ಅದು ಬಿಡಿ, ಅದು ಚೆನ್ನಾಗಿದೆ.
ಹ್ಞೂ
ಗೊಬ್ಬರ ಎಲ್ಲ ನಿಮಗೆ ಗೊತ್ತಿರೋದಕ್ಕೆ ನೀವು ಮಾಹಿತಿ ಕೊಟ್ಟಿದ್ದೀರ, ಮಾಹಿತಿ ಪ್ರಕಾರ ನಾವು ಮಾಡಿದ್ದೀವಿ ಅಂದರೆ ಇವತ್ತು ದೇವ್ರು ಕಂಡುಬಿಟ್ಟವನೇ ಕೊಟ್ಟಿಲ್ಲ ಅಂತ ಹೇಳಲ್ಲ ಸರ್. ನೀವು ಕೊಟ್ಟಿದ್ದು ಬೆಳೆಗೆ ನಾವು ಬಿಟ್ಟಿಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಟಾಪ್ ಇದೆ, ಶುಂಠಿ ಟಾಪ್ ಇದೆ. ಏನಪ್ಪ ಅಂದರೆ ಇವತ್ತು ಏನಪ್ಪ ಅಂದರೆ ನಮ್ಮ ರೈಟ್ ಇಲ್ಲ ಅನ್ನೋದು ಒಂದು ಉದ್ದೇಶ ಅಷ್ಟೇ.
ಹ್ಞೂ
ಶುಂಠಿ ಮಾತ್ರ ಒಂಚೂರು ರೋಗ ಇಲ್ಲ ನೋಡಿ, ಇಲ್ಲಿ ಶುಂಠಿನೇ ಇಲ್ಲ ಅಂತ ಕಾಣ್ತದೆ ನೋಡಿದ್ರೆ.
ಹ್ಞೂ ಹ್ಞೂ ತೆಗೀರಿ ನೋಡೋಣ.
ನೀವೇ ಬನ್ನಿ ಸರ್ ನೋಡಿ, ಶುಂಠಿನೇ ಇಲ್ಲ ಅಂತ ನಾವಂತೀವಿ ನೋಡಿ.
ಹ್ಞೂ ಮಣ್ಣು ಹಾಕಿರೋದು ಹಂಗೆ ಹಾಕಿದ್ದೀರ.
ಹಾಂ ನೋಡಿ ಸರ್, ಎಲ್ಲಿ ಗಂಟ ಹೋಗಿ ಸರ್ ಇದು ನೋಡಿ, ಎಲ್ಲ ಫುಲ್ಲು.
ಹ್ಞೂ.
ಹ್ಞೂ
ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿಂದ ಲೆಕ್ಕ ಹಾಕಿ ಸರ್. ಇದು ಇದು ಒಂದು ಕೆ ಜಿ ಬಂದು ಎರಡು ಕೆ ಜಿ ಬಂದು ಗೊತ್ತಿರೋ ಒಟ್ಟಿನಲ್ಲಿ ನೋಡಿ ಇಲ್ಲಿ ಕಾಣ್ತದೆ ನೋಡಿ ಯಾವ ಥರ ಟಾಪಲ್ಲಿದೆ ಅಂತ ಶುಂಠಿ.
ಹ್ಞೂ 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 ಪಕ್ಕಕ್ಕೆ ಮಣ್ಣು ತೆಗೀರಿ ಹಂಗೆ, ಆ ಕಡೆಗೂ ಈ ಕಡೆಗೂ.
ಒಳ್ಳೆ ಟಾಪು ನೋಡಿ ಸರ್ ಇಲ್ಲಿ ಗಂಟ.
ಹ್ಞೂ
ಇದು ಒಂದು ಗೆಡ್ಡೆ ಅಂತ ಇಟ್ಕೊಳ್ಳಿ ನೋಡಿ ಸರ್, ಇಲ್ಲಿ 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 ಎಲ್ಲಿ ಗಂಟೆ ಇದೆ ಶುಂಠಿ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಹೇಳೋದು ಅಷ್ಟೇ, ಯಾಕೆ ನೀವು ಯಾವ ಥರ ಕೊಟ್ಟಿದ್ರೆ ಇದ್ದೇನ ಆ ರೀತಿ ಪಾಲನೆ ಮಾಡೋದಕ್ಕೆ
ಹ್ಞೂ ಚೆನ್ನಾಗಿ ಬಂದೈತೆ ನಿಮ್ಮ ಪ್ರಕಾರ.
ಚೆನ್ನಾಗಿ ಬಂದು ಇಲ್ಲ ಸರ್. ಇದು ಬಂದಿದೆ ಬೆಳೆ ಬೆಳವಣಿಗೆ ಬದಿ ಬೆಳವಣಿಗೆ ಇದೆಯಲ್ಲ ಸರ್ ಇದು ನೋಡಿ, ಬೆಳವಣಿಗೆ ಇದೆ ತಾನೇ ಇದು.
ಹ್ಞೂ
ಇದು ಒಳಗಡೆ ಇತ್ತಿದ್ರೆ ಒಂದೇ ಕೆ ಜಿ ಬರಲಿ ಸರ್ ಇದು.
ಹ್ಞೂ ಹ್ಞೂ
ನಮಗೆ ಬೆಳವಣಿಗೆ ಇದು ಒಳ್ಳೆ ಟಾಪು ನಮಗೆ.
ಹ್ಞೂ
ಇದೇ ಶುಂಠಿ ನಮ್ಮ ಟಾಪು ಹೇಳ್ಬೇಕಂದ್ರೆ.
ನೆಳ್ಳಲ್ಲಿ.
ಹ್ಞೂ ನಿಜ.
ಹ್ಞೂ
ಯಾಕೆಂದರೆ ಪಾಳದಲ್ಲಿ ಅವರು ಇದು ಮಾಡೋದು ನೋಡಿ, ಈ ಕಡೆ ನೀವು ಒಂದು ಹಾಕಿದ್ರಿ ಇಲ್ಲಿ ಗಂಟು ಬೆಳೆದಿದೆ ಇದು. ಎರಡು ಗಡ್ಡೆ ಕೊಟ್ಟಿದ್ರಿ ರೂಟ್ಸ್ ಟ್ರಕ್ಕಿಗೆ ನೋಡಿ, ಇಲ್ಲಿಂದ ಇಲ್ಲಿ ಗಂಟು ಬಳಸ್ಕೊಂಡಿದೆ ಇದು ಇಲ್ಲಿ ಗಂಟ.
ಹ್ಞೂ
ಇದು ಎರಡರಿಂದ ಮೂ ಎರಡು ಕೆ ಜಿ ಬರಲಿ ಸಾಕು ಟಾಪ್.
ಹ್ಞೂ
ಅದೇ ನಮ್ದು ಇರೋ ಲೆಕ್ಕ ಕಳಿ.
ಸರಿ.
ಯಾಕೆಂದರೆ ನೀವು ಕೊಟ್ಟರೆ ಮೆಡಿಸಿನ್ ನಾವು ಹೇಳಬೇಕಾದ ಲೆಕ್ಕ ಅಲ್ವಾ ಧರ್ಮ.
ಹ್ಞೂ
ಇವತ್ತು ನಾವೇನು P R P P R P ತಗೊಂಡು ನಾವೇನು ಇದು ಮಾಡೋಕ್ಕೆ ಅಡ್ವರ್ಟೈಸ್ ಮಾಡೋಂಗೆ ನೋಡಿ ಇಲ್ಲಿ ಸರ್, ನೋಡಿ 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 ಇಲ್ಲಿ ನೀವು ಕೊಟ್ಟರೆ ಇದು ಇದೇ ಕಂಪ್ನಿ ಗೊಬ್ಬರದಲ್ಲಿ ಕಂಪ್ನಿಗೆ ನಮಗೆ ಬೇಕಾಗಿಲ್ಲ, ನಮಗೆ ಮೆಡಿಸಿನ್ ಕೊಟ್ಟರು ನೀವು ನೋಡಿ ಇಲ್ಲಿ ನೋಡ್ಕೊಳ್ಳಿ ಸರ್, ಇದು ನೋಡ್ಕೊಳ್ಳಿ ಇಲ್ಲಿ ಹ್ಞೂ
ಹ್ಞೂ ಹ್ಞೂ ಒಟ್ನಾಗ ನಿಮಗೆ ತೃಪ್ತಿ ಆಗೈತಾ ಕೆಲಸ ಮಾಡಿರೋರು ನೀವು?
ಹಾಂ ಆಯ್ತು ಸರ್, ಆಯ್ತು ಸರ್. ಅದು ನೋಡಿ ನೋಡಿ ಸರ್, ಇಲ್ಲಿ ಇದು ಒಂದು ಕೆ ಜಿ ಗೆಡ್ಡೆ ಲೆಕ್ಕ ಇಟ್ಕೊಳ್ಳೋಣ ಸರ್ ಇದು.
ಹ್ಞೂ ಜಾಸ್ತಿ ಆಯ್ತದು.
ಅಲ್ಲ ಇರಲಿ ನಮ್ಮ ಕನ್ಫರ್ಗೆ ಅಲ್ವಾ.